ಸ್ವಲ್ಪ ಹೊತ್ತು ತಡ್ಕೋಬೇಕು. ಅಲ್ಲಿಗ ನಾನು ಒಗ್ಗರಣೆ ಹಾಕಬೇಕು, ಸುಮ್ಮ ಕೆಲಸ ಉಂಟಲ್ಲ. ಇಲ್ಲಿ ಎದುರು ಬಾ, ಇಲ್ಲಿ ಹಿಂದ್ಗಡೆಯಿಂದ ಬರಬೇಡ.
ನಂಗೆ ಕಾಯ್ಬೇಕು.
ಏನು ಕಾಯಬೇಕು?
ಇದು.
ಒಂದೇ, ಮತ್ತೆ ಜಾಸ್ತಿ ತಿನ್ನಬಾರ್ದು. ಚಟ್ನಿ ಮಾಡಬೇಕಲ್ಲ ಬಂಗಾರಿ ಇಡ್ಲಿಗೆ. ಇಡ್ಲಿಗೆ ಚಟ್ನಿ ಬೇಡವಾ ನಿಂಗೆ? ಇಡ್ಲಿಗೆ ಚಟ್ನಿ ಬೇಡವಾ ಅಂದೆ. ಹ್ಞೂ.
ಇಡ್ಲಿಗ?
ಹ್ಞೂ.
ಬೇಡ.
ಯಾಕೆ ಬೇಡ? ಸೂಪರ್ ಇರುತ್ತೆ. ಮಂಜುಳಿಕಾ?
ಆ?
ಮಂಜುಳಿಕನ ನೀನು? ಮತ್ತೆ?
ನಾನು ತುತಿ.
ನೀನು ತುತಿಯಾ?
ಹ್ಮ್.
ಓಹೋ ಹೋ ಹೋ, ನಂಗೆ ಗೊತ್ತೇ ಇರಲಿಲ್ಲ ಚಿನ್ನಿ. ನಿಂಗೆ ತುತಿ ಅಂತ ಹೆಸರಿಟ್ಟಿದ್ಯಾರು? ಹಾಂ, ತುತಿ ಅಂತ ಹೆಸರಿಟ್ಟಿದ್ಯಾರು? ಯಾರೇ ಹೇಳು, ಯಾರಂತ? ಅಪ್ಪನ ಅಮ್ಮನ? ಹ್ಞೂ, ಆಯ್ತಾಯ್ತಾ. ಹಂಗಾದ್ರೆ ಅವಳಿಗೆ ಇಡ್ಲಿ ಕೊಡೋದಿಲ್ಲ, ಚಟ್ನಿನೂ ಕೊಡೋದಿಲ್ಲ. ಹ್ಞೂ, ಹಿಂಗೇನು ಕೊಡೋದಿಲ್ಲ. ಮಗ, ಹಸುವಾಗ್ತುಂಟಾ?
ನಂಗೆ.
ಹ್ಞೂ.
ನಂಗೆ ಅಷ್ಟು ಅಂತ.
ಉಂಟಾ? ಹ್ಞೂ. ಇವತ್ತು ಯಾವ ವಾರ ಮಗ?
ಶನಿವಾರ.
ಏ, ನಿಜವಾಗ್ಲೂ? ಯಾರು ಹೇಳಿ ಕೊಟ್ಟಿದ್ ನಿಂಗೆ? ಶನಿವಾರನ ಇವತ್ತು? ಓಕೆ, ಸ್ಕೂಲಿಗೆ?
ಸಂಡೆ ಮಾಡಿ.
ಸಂಡೇ ಮಂಡೆಯಾ? ಸ್ಕೂಲಿಗೆ ಹೋಗಲ್ವಾ ನೀನು ಇವತ್ತು?
ಸಂಡೆ ರಜೆ.
ರಜೆನಾ? ಓಹೋ ಹೋ ಹೋ.
ಇವತ್ತು.
ಓ, ಬ್ರಷ್ ಮಾಡ್ಕೊ ಬರ್ಲಾ? ಹೋಗೋಗಿ ಮೊಬೈಲ್ ಮುಟ್ತಿದ್ದೆ ಅಲ್ಲ, ಪೆಟ್ಟು ತಿಂತೆ ನೋಡು ನೀನು. ಕೆಟ್ಟ ಬುದ್ಧಿ ಕಲಿಬಾರ್ದು ಮಕ್ಕಳು.
ಬಾ ಮಗ, ನಿಂಗೆ ಮರೇದಿ ಮತ್ತೆ ಜ್ವರ ಬಂತು ಮೊನ್ನೆ. ಜ್ವರ ಬಂದಿತ್ತು ನಿಂಗೆ. ಹಾಂ, ಬ್ರಷ್ ಆಯ್ತಾ? ಬ್ರಷ್ ಮಾಡ್ತೀಯಾ?
ಯಾರು ಹೇಳಿದ್ದ? ಮಾಡ್ದೆಲ್ಲ ಈಗ ಅಷ್ಟೇ ಅಲ್ಲಿ ಸೌಂಡ್ ಕೇಳಿಸ್ತಾ. ಸಾಕು ಸಾಕು, ಇಟ್ಟು ಬಾ ಹೋಗ. ಹಿಡಿಯೊತ್ತು ಬ್ರಷ್ ಮಾಡಬಾರ್ದು, ಹಲ್ಲು ಸೌದೋಗುತ್ತೆ ಮಗಳು.
ಬ್ರಷ್ ಎಲ್ಲ ಹಾಕೊಂಡ ಅಂತೆಲ್ಲ ಗಲೀಜು ಕುಚ್ಚು ಕುಚ್ಚು ಮಾಡ್ಕೊಂಡು ಹೋಗು.
ಚೀ ಚೀ ಚೀ, ಹೋಗು ಹೋಗು, ಬ್ರಷ್ ಮಾಡ್ಕೊ ಇಟ್ಟು ಬಾ ಹೋಗು.
ಚಿಕನ್ ತಂದು ಕೊಟ್ಟೆ ಅದೇ.
ತಂದು ಕೊಟ್ಮೇಲೆ ನೀವು ಹೋಗೋದಾ?
ಏನಾಗಿತ್ತು ನೋಡೋಣ.
ನಿಮ್ಮ ಕಾಲಿಗೆ ಗಲೀಜು ಹಿಡ್ದಿತ್ತು.
ಆ?
ರಕ್ತ ಹಿಡ್ದಿತ್ತು.
ಏನು ಹಿಡ್ದಿತ್ತೀನಿ?
ನಿನ್ ಕಾಲಿಗೆ ಅಪ್ಪು.
ಏನೊಬ್ಬು ಆಗಿದೆ?
ನಿನ್ ಕಾಲಿಗೆ.
ಅದೊಬ್ಬು ಅಲ್ಲ, ಒಬ್ಬು ಅಲ್ಲ, ಸ್ಟಿಕ್ಕರ್ ಚಿನ್ನಿ.
ಸಿಕ್ಕದ.
ಹೌದು, ಸ್ಟಿಕ್ಕರ್. ಎಂತಕ್ಕೆ ಡ್ಯಾನ್ಸ್ ಮಗ? ಜ್ವರ ಬಂದಿತ್ತು, ಕುಣಿಬಾರ್ದು, ಸುಮ್ಮ ಕೂತ್ಕೋಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಸಾಕು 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 ಸಾಕು. ಬಾರೆ ಮುದ್ದು, ಇಲ್ಲೇ ಮುದ್ದು ಮಾಡ್ತೆ ಬಾರೆ ಚಿನ್ನಿ. ಕಳ್ಳಿ ಮುದ್ದು ಮುದ್ದು ಒನ್ನತ್ತಿದ್ದೆ ಮುದ್ದು.
ಹಾ. ना.
ಎಂತ?
बोललो होतो, काय पाहिजे ते बोलतो.
ಎಂತ ಎಂತ? ನಂಗೆ ಏನೂ ಅರ್ಥ ಆಗಲಿಲ್ಲ.
तो आणि मी काय बोलतो?
ಇಲ್ಲನೇ ಚಿನ್ನಿ ಅಲ್ಲ, ನನ್ನ ಗೊಂಬೆ ಅಲ್ಲ, ಗೊಂಬೆಗೆ ಜ್ವರ ಬಂದಿತ್ತಲ್ಲ.
नाही, 1000 रुपये का पैसे.
ಹಾಂ ಬಂಗಾರು,
हम्म.
ಬಂಗಾರು.
2-3 दिवस हा.
ಓನ್ ಬಂಗಾರು, ಓನ್ ಬಂಗಾರು.
एक पण नाही 1000.
ಚಿನ್ನಿ
नाही, 1000 भगवानला पेपर नाही रे भाऊ, पेपर मला बसून.
ಚಿನ್ನಿ, ಮುಂಚು ಮುಂಚು ಕಳ್ಳಿ. ನೀನು ಅಮ್ಮ ಬುಚ್ಚಿನ, ಅಪ್ಪ ಬುಚ್ಚಿನ?
ಅಪ್ಪ ಬುಚ್ಚಿ.
ಯಾರು ಬುಚ್ಚಿ?
ಅಮ್ಮ ಬುಚ್ಚಿ, ಅಪ್ಪ ಬುಚ್ಚಿ.
ಇಲ್ಲಿ ಬಾ, ನೀನು ಹೇಳಿ. ಇಲ್ಬಾ ಇಲ್ಬಾ ಇಲ್ಬಾ, ಬಾರೇ ಇಲ್ಲೇ, ಇಲ್ ಬಾ. ಕುಡ್ಕಿ ಕುಡ್ಕಿ ಥರ ಆಡ್ತಿದ್ಯಲ್ಲ. ಏ, ನನ್ನ ರೆಸಿನ್ ಆರ್ಟು, ನಂದು ರೆಸಿನ್ ಆರ್ಟ್ ಸುದ್ದಿ ಬರಬೇಡ. ಚಿನ್ನಿ, ನೀನು ಅಪ್ಪ ಬುಚ್ಚಿನ, ಅಮ್ಮ ಬುಚ್ಚಿನ? ಚಿನ್ನಿ, ಏ ಚಿನ್ನಿ, ಇಲ್ಲಿ ನೋಡು. ಮೊಬೈಲ್ ಯಾಕೆ? ಮೊಬೈಲ್ ಯಾಕೆ? ನಾ ಮೊಬೈಲ್ ಕೊಡ್ತಾನೆ ಇಲ್ಲ ಅಲ್ಲ, ಮತ್ತೆ ಯಾಕೆ?
ಆಯ್ತು, ಕೊಡ್ತೀನಿ. ತಗೊಳ್ಳಿ ಬಾರೆ, ತಗೊಳ್ಳಿ ಬಾರೆ.
ಯಾವ್ದು ಬೇಕು? ಗುಲಾಬಿ ಶರ್ಬತ್ ಹಾಂ.
ಬರೀ ಸಾಂಗ್ ಮಾತ್ರ ಕೇಳಬೇಕು, ವಿಡಿಯೋ ಎಲ್ಲ ನೋಡಕ್ ಹೋದ್ರೆ ಅಷ್ಟೇ. ಹಾ.
ಶರ್ಬತ್.
ಬಾ, ಹಾ, ಊಟ ಊಟ ಮಾಡಿಸ್ತೆ ಬಾ. ನಾನು ಊಟ ಮಾಡ್ದೆ ಬೇಡಲ್ಲ, ಬಾಯ್ ಬಾ. ಬಾರೆ. ಉಪ್ಪುಕಾಯಿ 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 ನಾ ತಿಂತೆ. ಅಮ್ಮ ಬೇಡ ಮಾರತಿ, ಅವನಿಗೆ ಅವನಿಗೆ ಸ್ನಾನ ಮಾಡಿಸಿದ್ಯಾ ನೀನ? ಅವನಿಗೆ ಸ್ನಾನ ಮಾಡಿಸಿದ್ಯಾ? ಶ್ಯೇ, ಅವನಿಗೊಂದು ಸ್ನಾನನೂ ಮಾಡಿಸು. ಎಂತ ಅಮ್ಮ ಮಾರತಿ ನೀನ? ನೀನೇ ಕೊಳಕಮ್ಮ, ಸ್ನಾನನೇ ಮಾಡಿಸೋದಿಲ್ಲ. ನನ್ನ ಜವಾಬ್ದಾರಿ ಅಲ್ಲ ಅದು. ಹ್ಮ್ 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 ನಾನ್ ಜವಾಬ್ದಾರಿ ತಗೊಳ್ಳೋದಿಲ್ಲ, ನನಗ್ ಬೇಡ ನಿನ್ ಮಗು, ನನಗ್ ಬೇಡ. ನಂಗ್ ಒಂದೇ ಸಾಕು, ಒಂದ್ರಲ್ಲೇ ಸಾಕಾಗಿ ಹೋಗಿದೆ, ನಂಗ್ ಬೇಡ. ಅಮ್ಮ ತಿಂತು. ನೀ ಬಾ, ಕೂತ ಕೂತ ಬಾ ಮುಳ್ಳ. ಬಾರಿ ಇಲ್ಲ, ನಾ ತಿಂತೆ, ನಾ ತಿಂತೆ. ಬೇಡ ಅಲ್ಲ? ಚಿನ್ನಿ, ನೀನು ಅಪ್ಪ ಬುಚ್ಚಿನ ಅಮ್ಮ ಬುಚ್ಚಿನ? ನೀ ಯಾವ ಬುಚ್ಚಿ? ಅಪ್ಪ ಬುಚ್ಚಿನ ಅಮ್ಮ ಬುಚ್ಚಿನ? ಜ್ವರ ಬಂದಿತ್ತಲ್ಲ, ಸರಿ ಆಯ್ತಾ? ಹ್ಮ್ ಹ್ಮ್ ಹ್ಮ್. ಹೇ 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 ಹೇ. ಹಾ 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 ಹಾ. ಹೌದು. ಹಾ, ಸ್ವಲ್ಪ ಇರೋದಲ್ಲ ಅದಕ್ಕೆ.
ಅಷ್ಟಿಲ್ಲ.
ಹ್ಮ್. ನಾನು ಊಟ ಮಾಡ್ತೆ. ಬೆಂಡಾಯ್ತು ಬೆಂಡಾಯ್ತು ಬೆಂಡಾಯ್ತು, ನಂಗೆ ಬೇಕು ಚಿನ್ನಿ, ಪ್ಲೀಸ್. ನಿಂಗೆ ಚಹಾ ಇಲ್ಲ, ನನಗೆ ಮಾತ್ರ. ದೊಡ್ಡವ್ರು ಮಾತ್ರ ಚಹಾ ಕುಡಿಬೇಕು, ಬೇಬೀಸ್ ಎಲ್ಲ ಚಹಾ ಕುಡಿಯಲ್ಲ, ಗೊತ್ತಾಯ್ತಾ? ಹಾ, ಗೊತ್ತಾಯ್ತಲ್ವಾ?
ಗೊತ್ತಾಗಿಲ್ಲ.
ಮತ್ತೆ ಟೈಮು 4:45 ಆಯ್ತು ನೋಡು. 4:45 ಎಷ್ಟಾಯ್ತು?
8:45.
No, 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 4:45. ಇಷ್ಟು 4, 1 2 3 4 4 4 4 4:45 ಟೈಮು.
ನೋ.
ನೋ. ಎಂತ ಮಾಡ್ತಿದ್ಯಾ? ಎಂತ ಮಾಡ್ತಿದ್ದೆ? ಒಳಗಡೆ ಹೋಗ್ತೀಯಾ? ಬೇಬಿ ಎಲ್ಲಿ ಕೇಳ್ರೆ ಬೇಬಿ ಬಾಕ್ಸ್ ಒಳಗಿದೆ. ನಿನ್ ಹೋಮ್ವರ್ಕ್ ಎಲ್ಲ ಬರ್ದಾಯ್ತಾ?
ಇಲ್ಲ.
ಯಾಕೆ? ಹ? ಅಯ್ಯೋ, ಬಾಕ್ಸ್ ಹಾಳಾಗ್ತೆ ನಂದು ಬಾಕ್ಸ್. ನೀನ್ ಹೇಳಿದ್ದು ಅರ್ಥ ಆಗುದಿಲ್ಲ. ಬಂಗಾರಿ, ಓ ಬಂಗಾರಿ, ನೀ ಅಮ್ಮ ಬುಚ್ಚಿ ಅಪ್ಪ ಬುಚ್ಚಿ ಹೇಳಲೇ ಇಲ್ಲ. ಕೇಳಿದ್ನಲ್ಲ ಇಲ್ಲ ಚಿನ್ನೆ. ಏ ಸುಬೆ, ನಿನ್ ಬಾಬು ಎಲ್ಲ ಹೋಯ್ತು?
ಹ್ಮ್.
ನಿನ್ ಬಾಬು ಎಲ್ಲ ಹೋಯ್ತು?
ಇಲ್ಲಿತ್ತು.
ಅಯ್ಯೋ, ಬಾಬು ಸತ್ತೇ ಹೋಯ್ತು. ಏ ದೇವ್ರೆ, ಬಾಬು ಎಲ್ಲಿ ಕೂತ್ಕೊಂಡಿದ್ದ? ಎಂತ ಎಂತ ಅಮ್ಮನೇನೋ, ಶೀ, ಸರಿ ಇಲ್ಲ ಅಮ್ಮ, ಸರಿ ಇಲ್ಲ. ಎಂತ ಮಗುನ್ ಸಾಯ್ಸಾಕ್ಬಿಟ್ಯಾ? ಅಯ್ಯಯ್ಯೋ ಅಯ್ಯಯ್ಯೋ, ಪಾಪ. ಬಾಬು ಮೇಲೆಲ್ಲ ಮಲ್ಕೋಬಾರ್ದಾಯ್ತಾ? ಚಿಕ್ಕ ಬೇಬಿ ಮೇಲೆ, ಚಿಕ್ಕ ಬೇಬಿ ಮೇಲೆ ಮಲ್ಕೋಬಾರ್ದು, ಈ ಥರ ಎಲ್ಲ ಕೂತ್ಕೋಬಾರ್ದು. ನಂಗೆ ಬೇಡ, ನಂಗೆ ನೀನು ಮಗು ಬೇಡ ಮಾರತಿ. ನಂಗೆ ಒಂದು ಮಗು ಸಾಕೋದೇ ಆಯ್ತು, ಇನ್ನೊಂದು ಬೇರೆ ಸಾಕ್ಬೇಕಾ? ನಂಗೆ ಬೇಡ. No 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 no, ನಂಗೆ ಬೇಡ, ನಂಗೂ ಅದಕ್ಕೂ ಸಂಬಂಧನೇ ಇಲ್ಲ. ಅದು ಕೈ ಇಲ್ಲ ಅಲ್ಲ ಬಂಗಾರಿ?
ಆ?
ಅದು ಕೈ ಇಲ್ಲ.
ಕೈ ಸತ್ತೋಯ್ತು.
ಯಪ್ಪಾ, ಇಲ್ಲ ಮಗ, ಬದುಕಿತ್ತದು. ಕೈ ಒಂಚೂರು ಮುರಿದೋಯ್ತು, ಆಪರೇಷನ್ ಮಾಡುವ. ಹಾ, ತಗೋ ತಗೋ ತಗೋ, ಇಡು ಇಡು.
ನಂಗೆ ಚಾ ಬೇಕು.
No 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 no, baby ಚಾ ಕುಡಿಬಾರ್ದು. ನೋಡು, ನಿನ್ ಬಾಬು ಚಾ ಕುಡಿತ್ನ ಈಗ? ಇಲ್ಲ ಅಲ್ವಾ? ಅವನ್ ಹಾಲು ಮಾತ್ರ ಕುಡುದಲ್ವಾ? ಹಾ, ಅವನ ಹಾಲು.
ಮಾತಾ.
ನೀ ಹಾಲು ಖುಷ ಖುಷ ಅಲ್ಲ ಅದಕ್ಕೆ.
ನ.
ನೋ, ಪಾಪ ಅಲ್ಲ, ಅದಕ್ಕೆ ಹಸುವಾಗುದಿಲ್ವಾ? ಅದಕ್ಕೆ ಊಟ ಮಾಡಿಸಿದ್ಯಾ ನೀನು?
ಇಲ್ಲ.
ಹಾ. ಅಯ್ಯೋ, ಬೇಡವೇ ಬೇಡ, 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 ಬೇಡ. ಸತ್ತೊತ್ತು ಪಾಪ, ಬೇಬಿ ಅಲ್ವಾ ಅದು? ಹಾ. ಏ!
ನಾನ್ ಬಿದ್ದತ್ತೆ.
ನೀ ಬಿದ್ದಾಗ್ತಿದ್ದೆ, ಹೌದಯ್ಯ. ಇಲ್ಲಿಟ್ಟಿರ್ತೆ. ಹಾ, ಬಾಬು ನಿನ್ ಜೊತೆನೆ ಇದೆ. ಅದಕ್ಕೀಗ 2 ವರ್ಷ ಆಯ್ತು ಗೊತ್ತಾ? ಹೌದು, ನಿನ್ ಬರ್ತ್ಡೇ ಕೊಟ್ಟಿದ್ದು ಬಾಬುನ. ಗಿಫ್ಟ್ ಅದು. ಹಾ, ಗಿಫ್ಟ್ ಬಂದಿರೋ ಬಾಬು ಅದು.
ನಾನು ಕಲ್ತೆ.
ಬೀಳ್ತೆ ಬೀಳ್ತೆ, ನೋಡ, ಸೋಫಾ ಮೇಲೆ ಕುತ್ಕೊಂಡಿದ್ಯಾ? ಹೇಳಿ, ಸಾಕು ಬಂಗಾರಿ, ಸಾಕು ಸಾಕು. ಹೇಳಿ, ಹೇಳ ಹೇಳ. ಬೀಳ್ತೆ ಬೀಳ್ತೆ, ಸಾಕು. ಆಟ ಆಡೋದು ಒಂದು ಲಿಮಿಟ್ ಇರುತ್ತೋ. ಹೇಳು ಹೇಳ ಹೇಳ. ನಂಗಾದ್ರೆ ನೀನನ್ನು ಬಿಡಕ್ಕೆ ಹೋಗಿ, ನೀ ಇಲ್ಲೇ ಇರೋ, ನಾನು ಹೋಗ್ತೆ. ಟಾಟಾ ಟಾಟಾ.